A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ಭಾರತೀಯ ಸೇನೆಯ ಮದ್ರಾಸ್ ರೆಜಿಮೆಂಟ್ ಸ್ಥಾಪನೆಯಾಗಿ ಇನ್ನೂರ ನಲವತ್ನಾಲ್ಕು ವರ್ಷವಾಗಿದ್ದು, ಅದರ ಅಂಗವಾಗಿ ವಾರ್ಷಿಕೋತ್ಸವ ಹಾಗೂ ನಿವೃತ್ತ ಸೈನಿಕರಿಗೆ ಪಿಂಚಣಿ ನೀಡಬೇಕೆಂಬ ಉದ್ದೇಶದಿಂದ ಕನ್ಯಾಕುಮಾರಿಯಿಂದ ಕೋಲಾರದವರೆಗೂ ಸೈನಿಕರು ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದು, ಕೋಲಾರಕ್ಕೆ ಮಂಗಳವಾರ ಆಗಮಿಸಿದರು. ಈ ಸಂದರ್ಭದಲ್ಲಿ ನಗರದ ಕ್ಲಾಕ್ ಟವರ್ ಬಳಿ ರ್ಯಾಲಿ ಮೂಲಕ ಆಗಮಿಸಿದ ನಿವೃತ್ತ ಸೈನಿಕರಿಗೆ ಮೌಲಾನಾ ಅಬ್ದುಲ್ ಕಲಾಂ ಶಾಲೆಯ ಮಕ್ಕಳು, ಸಾರ್ವಜನಿಕರು, ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ಮಾಜಿ ನಗರಸಭಾ ಸದಸ್ಯರಾದ ಸಾದಿಕ್ ಪಾಷಾ, ಇಪ್ಪತ್ತೆರಡನೇ ವಾರ್ಡಿನ ಶಫಿವುಲ್ಲಾ, ಇಮ್ರಾನ್ ಪಾಷಾ, ನಗರಸಭಾ ಸದಸ್ಯರುಗಳಾದ ಜಿಗ್ನು ಅಸ್ಲಂ, ಮುರಳೀಗೌಡ, ಹಿರಿಯ ಮುಖಂಡರು ಹೂವಿನ ಸುರಿಮಳೆ ಹಾಕಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಮಧ್ಯಾಹ್ನ ಎರಡು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಸೈನಿಕರು ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದು, ಜಿಲ್ಲಾಧಿಕಾರಿ ಅಕ್ರಂ ಪಾಷಾರವರು ಚಾಲನೆ ನೀಡಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಗರಕ್ಕೆ ಆಗಮಿಸಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅಂಬೇಡ್ಕರ್ ಮಕ್ಕಳ ಉದ್ಯಾನವನದ ಯೋಧರ ಸ್ಮಾರಕದ ವೇದಿಕೆಗೆ ಆಗಮಿಸಿದರು. ವೇದಿಕೆಯಲ್ಲಿ ಅಧ್ಯಕ್ಷರಾದ ಜಗನ್ನಾಥ್ರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಸೈನಿಕರಿಗೆ ಮತ್ತು ವೇದಿಕೆಗೆ ಆಗಮಿಸಿದ ಗಣ್ಯರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕರು, ಎನ್ಸಿಸಿ ವಿದ್ಯಾರ್ಥಿಗಳು ಇನ್ನು ಮುಂತಾದವರು ಭಾಗವಹಿಸಿದ್ದರು. ವರದಿ ಪರ್ವೀಜ್ ಅಹಮದ್.
Cause I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make. Yo, I got a lot of shit to say, so I'ma do this every.
ಏನು ಇವತ್ತಿನ ದಿವಸ ನಮ್ಮ ಕೋಲಾರ ನಗರದಲ್ಲಿ, ಕೋಲಾರ ಕ್ಲಾಕ್ ಟವರ್ದಲ್ಲಿ ನಮ್ಮ ಆರ್ಮಿ ನಮ್ಮ ದೇಶದ ಆಸ್ತಿ ಅಂತ ಹೇಳ್ತೀರಿ ನಾವು. ಅವ್ರಿಗೋಸ್ಕರಾಗೆ ಅವರು ನಮ್ಮ ಕೋಲಾರ ಕ್ಲಾಕ್ ಟವರ್ಗೆ ಬರ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಮೌಲಾನಾ ಆಜಾದ್ ಸ್ಕೂಲ್ ಮಕ್ಕಳು, ಚಿಕ್ಕ ಚಿಕ್ಕ ಪುಕ್ಕ ಪುಟಾಣಿ ಮಕ್ಕಳು ಎಲ್ಲ ಸೇರಿ ನಾವು ಎಲ್ಲ ಕೌನ್ಸಿಲರ್ಸು, ನಮ್ಮ ಸಾದಿಖ್ ಅಣ್ಣ, ಜಿಗ್ನು ಅಸ್ಲಂ ಅಣ್ಣ, ಮುರಳಿಗೌಡರು, ನಾವು ಈ ಏರಿಯಾ ಮುಖಂಡರು ಎಲ್ಲರೂ ಸೇರಿ ಅವ್ರಿಗೆ welcome ಮಾಡ್ಬೇಕಂತೇಳಿ ಆ ಪುಟಾಣಿ ಮಕ್ಕಳ ಜೊತೆಯಲ್ಲಿ ಎಲ್ಲರೂ ನಾವು ಸೇರಿಕೊಂಡು ಅವ್ರಿಗೆ welcome ಮಾಡಿ, ಅವ್ರಿಗೆ ಸ್ವಾಗತ ಮಾಡಿ ಕ್ಲಾಕ್ ಟವರಿಂದ ಇವಾಗ ಡೂಮ್ಲೆಟ್ ಸರ್ಕಲ್ ಕಡೆ ಹೋದ್ರು ಅವರು. ನಾವು ಎಲ್ಲರೂ ಸೇರಿ ಇಲ್ಲಿ welcome ಮಾಡಿ, ಯಾಕಂದ್ರೆ ನಮ್ಮ ದೇಶದ ಆಸ್ತಿ ಅವರು, ಅವ್ರಿಗೆ welcome ಮಾಡ್ಬೇಕಂತ ನಾವು ಬಹಳ ಮೂರು ಗಂಟೆಯಿಂದ ನಾವು ಊಟ ಇಲ್ದಿರ ಕಾತ್ಕೊಂಡಿದ್ದೆ, ಅವ್ರಿಗೆ welcome ಮಾಡಿ ಇಲ್ಲಿಂದ ನಾವು ಕಳ್ಸಿದ್ದೀರಿ. ಇನ್ನು ನಮ್ಮ ಸಾದಿಕ್ ಅಣ್ಣ ಎರಡು ಮಾತು ಮಾತಾಡ್ತಾರೆ.
ನಮ್ಮ ಕೋಲಾರ್ಗೆ ನಮ್ಮ ಡಿ ಸಿ ಸಾಹೇಬ್ ಆದೇಶದ ಮೇಲೆ ನಮಗೆ ಒಂದು ಇಂಟಿಮೇಷನ್ ಬಂದು, ಈ ಥರ ನಮ್ಮ ದೇಶದ ಸೈನಿಕ ರ್ಯಾಲಿ ಇದೆ ಕೋಲಾರ್ನಾಗ ಅಂತ. ಆಮೇಲೆ ಅವರು ನಮಗೆ ಆದೇಶ ಕೊಟ್ಟರು ನಮ್ಮ ಕೌನ್ಸಿಲರ್ಸ್ಗೆ ಟವರ್ ಹತ್ರ ಅವರು ಸನ್ಮಾನ ಮಾಡಿ ಅಂತ. ಅದಕ್ಕೋಸ್ಕರ ನಾವು ನಮ್ಮ ಲೋಕಲ್ ಇಲ್ಲಿ ಎಷ್ಟು ಜನ ಎಲ್ಲ ಸೇರಿ ಸ್ಕೂಲ್ ಮಕ್ಕಳು ಜೊತೆನಾಗ ಮೌಲಾನಾ ಆಜಾದ್ ಸ್ಕೂಲ್ ಸ್ಟಾಫು ಮತ್ತು ಮಕ್ಕಳು ಎಲ್ಲ ಸೇರಿ ಇಲ್ಲಿ ಬಹಳ ಒಳ್ಳೆ ಒಂದು ಹಬ್ಬ ಥರ ಮಾಡಿದ್ರು. ಇಲ್ಲಿ ಎಲ್ಲ ಸೈನಿಕರು ಬಂದು ಇಲ್ಲಿಂದ ಖುಷಿಯಾಗಿ ಇಲ್ಲಿಂದ ಹೋಗಿದ್ದಾರೆ ಹೋಗಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.